ವಿಡಿಯೋ
ವಿಡಿಯೋ ವಿಡಿಯೋಗೆ
ವಿಡಿಯೋ ಹತ್ರ ಬನ್ನಿ. ಏನಿವತ್ತು ನಾವು ಆತ್ಮವಿಶ್ವಾಸ ವೇದಿಕೆ ಹಾಗೂ ದಲಿತ ಶಕ್ತಿ ಸೇನೆಯಿಂದ ಒಂದು ಮನವಿ ಕೊಟ್ಟಿದ್ದೇವೆ ಪುರಸಭೆಗೆ. ಏನಂದ್ರೆ, ಬಂಗಾರಪೇಟೆ ಪಟ್ಟಣದ ದೊಡ್ಡ ಹೋಟ್ಲಾಗಲಿ, ಚಿಕ್ಕ ಹೋಟ್ಲಾಗಲಿ, ಪಾನಿಪುರಿ ಅಂಗಡಿಗಳಾಗಲಿ, ಮತ್ತು ಬೋಂಡ ಮಾರೋದು, ಕಬಾಬ್ ಆಗಲಿ, ಬೇಕ್ರಿ ಅಂಗಡಿಗಳಾಗಲಿ ಸ್ವಚ್ಛತೆ ಕಾಪಾಡಬೇಕು. ಯಾಕಂದರೆ ಸ್ವಚ್ಛತೆ ಇಲ್ಲ ಅಂದರೆ ರೋಗಗಳು ಬರ್ತದೆ, ಗ್ರಾಹಕರಿಗೆ ತುಂಬ ತೊಂದರೆ ಆಗುತ್ತೆ, ಮನುಷ್ಯನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳುತ್ತೆ. ಅದಕ್ಕೆ ಪುರಸಭೆ ಅಧಿಕಾರಿಗಳು ಖುದ್ದಾಗಿ ಭೇಟಿ ನೀಡಿ ಎಲ್ಲ ಇದಕ್ಕೂ ಅಂಗಡಿಗಳಲ್ಲೂ ಭೇಟಿ ನೀಡಿ ಹೋಗ್ಬಿಟ್ಟು ಸ್ವಚ್ಛತೆ, ಅಲ್ಲಿ ಕ್ಲೀನ್ನೆಸ್ ಇದೆಯಾ, ಗಬ್ನಾಡ್ತಾ ಇದೆಯಾ, ನೀಟ್ನೆಸ್ ಮಾಡ್ತಾ ಇದಾರಾ, ಅದೆಲ್ಲ ಚೆಕ್ ಮಾಡಬೇಕಾಗುತ್ತೆ. ಇಲ್ಲವಾದರೆ ಸಾಂಕ್ರಾಮಿಕ ರೋಗಗಳು ಬರ್ತದೆ. ಅದಕ್ಕೆ ನಾವು ಮನವಿ ಮಾಡ್ಕೊತಾ ಇದ್ದೇವೆ. ದಯವಿಟ್ಟು ಖುದ್ದಾಗಿ ಅಧಿಕಾರಿಗಳು ಹೋಗಿ ಪರಿಶೀಲಿಸಿ, ಯಾರು ನೀಟ್ನೆಸ್ ಇಲ್ಲ, ಯಾರು ಸ್ವಚ್ಛತೆ ಕಾಪಾಡ್ತಾ ಇಲ್ಲ ಹೋಟ್ಲಾಗಲಿ ಅಂಗಡಿಗಳಾಗಲಿ, ಅವ್ರಿಗೆ ದಂಡ ವಿಧಿಸ್ಬೇಕಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ತಾ ಇದ್ದೀವಿ. ಆಮೇಲೆ ಇನ್ನೂ ಕೆಲವೊಂದು ಬೇಡಿಕೆಗಳಿದೆ, ಅದು ನಾವು ಕೊಟ್ಟಿದ್ದೀವಿ, ಅದು ಈಡೇರಿಸ್ತಾರೆ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ ಇದೆ. ಆತ್ಮವಿಶ್ವಾಸ ವೇದಿಕೆಗೆ, ಆತ್ಮವಿಶ್ವಾಸ ವೇದಿಕೆಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಸುಮ್ಮನೆ.